Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಮಂಡೇ ಲಾಗ್. ನಾನು ಎಷ್ಟೊಂದು ದಿನಗಳಾಗೋಯಿತು ಯೋಗ ಆಗಲಿ ಎಕ್ಸಸೈಸ್ ಆಗಲಿ ಕರೆಕ್ಟಾಗಿ ಮಾಡ್ತೇನೆ. ಹಾಗಾಗಿ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೆ, ಅದಕ್ಕೆ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ನನ್ನ ಮಗಳು ಬೇಗ ಮಲ್ಕೊಂಡ್ಬಿಟ್ಟಿದ್ಲು ಹನ್ನೊಂದು ಗಂಟೆಗೆಲ್ಲ. ಸೊ ನಾನು ಬೇಗ ಮಲ್ಕೊಂಡು ಇವತ್ತು ಬೆಳಗ್ಗೆ ಎದ್ದಿದ್ದೀನಿ. ಅಂದರೆ ಆರು ಗಂಟೆಗೆ ಎದ್ದುಬಿಟ್ಟು ಸ್ವಲ್ಪ ಎಕ್ಸಸೈಸನ್ನು ಮಾಡ್ತಾಯಿದ್ದೀನಿ. ನಮ್ಮ ಕುಕ್ಕಿ ಇವಾಗ ಆಲ್ರೆಡಿ ಇದಕ್ಕೆ ಹೋಗಿ ಬಂದು, ವಾಕಿಂಗ್ ಹೋಗಿ ಬಂದು. ಸೊ ನಾನು ಇಲ್ಲಿ ಎಕ್ಸಸೈಸನ್ನು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನನಗೆ ಎಕ್ಸಸೈಸ್ ಆಗಲಿ ಮತ್ತು ವಾಕಿಂಗ್ ಆಗಲಿ ಮಾಡದೇ ಇದ್ದರೆ ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ ಮತ್ತು ಆ್ಯಕ್ಟಿವ್ ಆಗಿ ಇರೋಕ್ಕೆ ಆಗಲ್ಲ. ಹಾಗಾಗಿ ನಾನು ಯಾವಾಗ ಟೈಮ್ ಸಿಗುತ್ತೆ ಆವಾಗ ಸ್ವಲ್ಪ ಎಕ್ಸಸೈಸನ್ನು ಮಾಡ್ಕೊಬಿಡ್ತೀನಿ. ಬಟ್ ಇವತ್ತು ಸ್ವಲ್ಪ ಬೆಳಗ್ಗೆ ಎದ್ದಿರೋದ್ರಿಂದ ಇವತ್ತು ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆ ಮಾಡಿಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಕೆಲಸ ಮಾಡೋಕ್ಕಾಗಲಿ ಅಥವಾ ಆ್ಯಕ್ಟಿವ್ ಆಗಿರೋಕ್ಕೆ. ಮಕ್ಕಳನ್ನು ದೊಡ್ಡವರನ್ನಾಗಿ ಮಾಡೋದು ಅಷ್ಟು ಸುಲಭ ಅಲ್ಲ ಅಲ್ವಾ? ತುಂಬ ಕಷ್ಟ ಅನಿಸುತ್ತೆ ನನಗೆ. ಕೆಲವೊಂದು ಸಲ ಅಳುನೇ ಬಂದುಬಿಡತ್ತೆ. ನಾವು ಕೆಲವೊಂದು ಸಲ ನಮ್ಮ ಬಗ್ಗೆ ಸೆಲ್ಫ್ ಕೇರ್ ತೊಗೊಳ್ಳೋದನ್ನೇ ಮರಿಬೇಕಾಗತ್ತೆ, ಕೆಲವೊಂದು ಸಲ ಊಟ ಮಾಡೋದನ್ನೇ ಮರಿಬೇಕಾಗತ್ತೆ, ಕೆಲವೊಂದು ಸಲ ನಿದ್ದೆ ಮಾಡೋದನ್ನೇ ಮರಿಬೇಕಾಗತ್ತೆ. ಇನ್ನೂ ಕೆಲವೊಂದು ಸಲ ನಮಗೆ ಏನೇನೋ ತಿನ್ನಬೇಕನ್ಸುತ್ತೆ. ಅದರಲ್ಲೂ ಫೀಡ್ ಮಾಡೋ ಟೈಮಲ್ಲಿ ನಾವು ಏನನ್ನೂ ತಿನ್ನೋಕ್ಕಾಗಲ್ಲ. ತಿಂದುಬಿಟ್ರೆ ಮಗುಗೆಲ್ಲಿ ಹೆಚ್ಚು ಕಡಿಮೆ ಆಗಿಬಿಡುತ್ತೋ ಅಂತ ಅನ್ನಿಸ್ತಿರತ್ತೆ. ಸೊ ಎಷ್ಟೊಂದೆಲ್ಲ ರಿಸ್ಟ್ರಿಕ್ಷನ್ಸ್ ಇರುತ್ತಲ್ವ ಮಗುವನ್ನು ದೊಡ್ಡವರನ್ನಾಗಿ ಮಾಡಬೇಕಂದ್ರೆ ನಾವು ತುಂಬ ತ್ಯಾಗಗಳನ್ನು ಮಾಡಬೇಕಾಗತ್ತೆ. ಅದರಲ್ಲೂ ತಾಯಿಯಾದವರಂತೂ ತುಂಬ ತ್ಯಾಗಗಳನ್ನು ಮಾಡಬೇಕಾಗತ್ತೆ. ನಾನು ಇದನ್ನೆಲ್ಲ ಇವಾಗ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೂ ಕೆಲವೊಬ್ಬರಿಗೆ ಈ ರೀತಿಯಾಗಿ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಕೆಲವೊಬ್ಬರು ಕನೆಕ್ಟ್ ಆಗ್ಬೋದು ಅಂದ್ಕೊಳ್ತೀನಿ. ಹಾಗೆಯೇ ನಾನೇನು ಅಂದ್ಕೊಂಡಿದ್ದೆ ಅಂದರೆ, ಪ್ರೆಗ್ನೆಂಟ್ ಇದ್ದಾಗ ತುಂಬ ಕಷ್ಟಗಳಿರುತ್ತೆ, ಡೆಲಿವರಿ ಆಗೋದ್ಮೇಲೆ ಎಲ್ಲ ಮುಗ್ದೋಯ್ತು, ಆರಾಮಾಗಿರ್ಬೋದು ಅಂದ್ಕೊಂಡಿದ್ದೆ. ಬಟ್ ಇಲ್ಲ, ಆ್ಯಕ್ಚುಲಾಗಿ ಡೆಲಿವರಿ ಆದಮೇಲೆ ಸ್ಟಾರ್ಟ್ ಆಗೋದು ಕಷ್ಟಗಳು. ಮಕ್ಕಳನ್ನು ಲಾಲನೆ ಪಾಲನೆ ಪೋಷಣೆ ಮಾಡಬೇಕಂದ್ರೆ ಅಷ್ಟು ಈಸಿ ಅಲ್ಲ, ನಿಜವಾಗೂ ತುಂಬ ಕಷ್ಟಗಳಿರುತ್ತೆ. ದೇಹದಲ್ಲಿ ಎಷ್ಟೇ ನೋವು ಇರಲಿ, ಮನಸ್ಸಲ್ಲಿ ಎಷ್ಟೇ ಬೇಜಾರಿರಲಿ, ಮಗುವಿನ ಮುಖದಲ್ಲಿ ಒಂದು ನಗುವನ್ನು ನೋಡಿದಾಗ ನಮಗೆ ಎಲ್ಲ ಮರ್ತೋಗ್ಬಿಡುತ್ತೆ ಅಲ್ವಾ? ನಾನು ನನ್ನ ಮಗಳಿಗೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಹೆಸರುಬೇಳೆ, ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಸ್ವಲ್ಪ ಪಾಲಕ್ ಸೊಪ್ಪು ಮತ್ತು ಸ್ವಲ್ಪ ಕ್ಯಾರೆಟನ್ನು ಹಾಕೋತಾ ಇದ್ದೀನಿ. ಹಾಗೆಯೇ ರಾಕ್ ಸಾಲ್ಟನ್ನು ಒಂದು ಪಿಂಚಷ್ಟು ಹಾಕ್ತಾಯಿದ್ದೀನಿ. ನೀರು ಹಾಕಿ ನಾನು ಇವಾಗ ಕುಕ್ಕರಲ್ಲಿ ಸಣ್ಣ ಉರಿಯಲ್ಲಿ ಇಟ್ಟು ವಿಷಲ್ನ ಹೊಡೆಸ್ಕೊಳ್ತೀನಿ, ಒಂದು ಮೂರು ನಾಲ್ಕು. ರೆಡಿಯಾಗಿದೆ. ಇವಾಗ ಲೋಟದ ಸಹಾಯದಿಂದ ನಾನು ಈ ರೀತಿಯಾಗಿ ಒತ್ಕೊಳ್ತಾ ಇದ್ದೀನಿ. ಇದರಿಂದ ತುಂಬ ಸ್ಮೂತ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಹಾಗೆಯೇ ನಾನು ಕೆಲವೊಂದು ಸಲ ಮಿಕ್ಸಿಲಿ ಹಾಕ್ತೀನಿ, ಎಲ್ಲ ಟೈಮಲ್ಲೂ ಮಿಕ್ಸಿಗೆ ಹಾಕಲ್ಲ. ತುಂಬ ಎಮರ್ಜೆನ್ಸಿ ಇದ್ದಾಗ ಈ ಥರ ಮಾಡ್ತಾ ಇರೋಕ್ಕೆ ಟೈಮ್ ಇರಲ್ವಲ್ಲ, ಸೊ ಮಿಕ್ಸಿಗೆ ಹಾಕಿಬಿಡ್ತೀನಿ. ಇಲ್ಲಾಂದರೆ ಯೂಶ್ವಲಾಗಿ ಈ ರೀತಿ ಮಾಡಿ ತಿನ್ನಿಸ್ತಾ ಇರ್ತೀನಿ.
ಚಿಕ್ಕ ಮಕ್ಕಳಿಗೆ ಊಟವನ್ನು ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಅಲ್ವಾ? ಕೆಲವೊಂದು ಸಲ ತಿಂತಾರೆ, ಕೆಲವೊಂದು ಸಲ ತಿನ್ನಲ್ಲ. ಬಟ್ ಈ ವಿಷಯದಲ್ಲಿ ನನ್ನ ಮಗಳು ನನಗೆ ಬೇಜಾರು ಮಾಡಿಸಲ್ಲ. ಏನು ಕೊಟ್ಟರು ಪಾಪ ತಿಂದುಬಿಡ್ತಾಳೆ. ಐದರಿಂದ ಹತ್ತು ನಿಮಿಷ ಅಷ್ಟೇ. ಸೊ ತುಂಬ ಖುಷಿ ಇದೆ. ನಾನು ಮೊಬೈಲಲ್ಲಿ ಕ್ಯಾಮ್ರಾ ಆನ್ ಮಾಡಿ ಇಟ್ಟಿದ್ದೀನಲ್ವ, ಹಾಗಾಗಿ ಅವಳು ಆ ಕಡೆನೇ ನೋಡ್ತಾ ಇದ್ದಾಳೆ. ಸೊ ನಾವು ಮಕ್ಕಳಿಗೆ ಊಟವನ್ನು ತಿನ್ನಿಸುವಾಗ ಯಾವತ್ತೂ ಕೂಡ ಟಿ ವಿಯನ್ನಾಗಲಿ ಅಥವಾ ಮೊಬೈಲನ್ನು ತೋರಿಸಿ ಊಟ ಮಾಡಿಸ್ಬಾರ್ದು. ಇದರಿಂದ ಅವರಿಗೆ ತಾವು ಏನು ತಿಂತಿದ್ದೀವಿ ಅಂತಲೇ ಗೊತ್ತಿರಲ್ಲ.
ಸಾಕಾಯ್ತಾ ಕಳ್ಳಿ? ಏ ಕಾಶು ಬೇಕಾ? ಏಯ್.
ಈಗ ಅವಳಿಗೆ ನಾನು ತಿಂಡಿ ತಿನ್ನಿಸಾದ್ಮೇಲೆ ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಕರ್ಕೊಂಡು ಹೋಗಿದ್ದೀನಿ. ಎಂಟೂವರೆ ಒಂಬತ್ತು ಗಂಟೆ ಆಗಿದೆ. ನಾನು ಯೂಶ್ವಲಾಗಿ ಏನು ಮಾಡ್ತೀನಿ ಅಂದರೆ, ಸ್ನಾನ ಎಲ್ಲ ಮಾಡಿಸಿ ಆದಮೇಲೆ, ಅಂದರೆ ಅವಳು ಎಂಟು ಗಂಟೆಗೆ ಎದ್ದು ಬಿಡ್ತಾಳೆ, ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಸ್ವಲ್ಪ ಹೊತ್ತು ಬಿಸಿಲಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಸೊ ಮಕ್ಕಳಿಗೆ ವಿಟಮಿನ್ ಡಿ ತುಂಬ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಸ್ವಲ್ಪ ಹೊತ್ತು ಕರ್ಕೊಂಡು ಹೋಗ್ತೀನಿ. ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗೆ ಕರ್ಕೊಂಡು ಹೋಗ್ತೀನಿ, ಇಲ್ಲಾಂದರೆ ಏಳುವರೆ ಎಂಟು ಗಂಟೆಗೆ ಕರ್ಕೊಂಡು ಹೋಗ್ಬಿಡ್ತಿದ್ದೆ. ಸೊ ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ಆಟ ಆಡ್ತೀನಿ. ತುಂಬ ಚೆನ್ನಾಗಿ ಅವಳು ಅಲ್ಲಿ ಆಟ ಆಡ್ತಾಳೆ. ಇದರಿಂದ ಅವಳಿಗೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ಬಿಸಿಲಲ್ಲಿ ಕರ್ಕೊಂಡು ಹೋಗಿ ಬಂದರೆ ಮತ್ತು ಆಟ ಆಡಿದರೆ ಡೈಜೆಷನ್ ಕೂಡ ಆಗುತ್ತೆ, ಹಾಗೆಯೇ ನಿದ್ದೆ ಕೂಡ ಬಂದುಬಿಡುತ್ತೆ. ಸೊ ಇಲ್ಲಿ ಸ್ವಲ್ಪ ಟೆರೆಸ್ ಮೇಲೆ ಈ ರೀತಿಯಾದ ಗಿಡ ಇತ್ತು, ಅದನ್ನು ತೋರಿಸ್ತಾ ಇದ್ದೆ. ಅವಳಿಗೆ ತುಂಬ ಖುಷಿ ಆಯಿತು ತೋರಿಸಿದಾಗ. ಹಾಗೆಯೇ ಒಂದು ಕಡೆ ನಿದ್ದೆ ಬೇರೆ ಬಂದಿತ್ತು ಅವಳಿಗೆ. ಅಷ್ಟು ನೋಡ್ತಿರ್ಬೋದು ನೀವು, ನಗು ಏನೂ ಬರ್ತಾ ಇಲ್ಲ, ನಿದ್ದೆ ಜಂಪಿದೆ ಅವಳಿಗೆ. ಈ ಜಾಗದಲ್ಲಿ ಯಾವಾಗಲೂ ಕುಕ್ಕಿ ಕೂತ್ಕೊಂಡು ಎಲ್ಲವನ್ನ ನೋಡ್ತಾ ಇರ್ತಾಳೆ ಮೇಲಿಂದ. ಸೊ ನಾವು ಒಂದು ಐದು ನಿಮಿಷ ಕೂತ್ಕೊಂಡ್ವಿ.
ಕುಕ್ಕಿ ಬಾ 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 ಬಾ, ಹಾ ಜಾಣೆ ಬಾ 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 ಹಾ ನೋಡಿ ಕುಕ್ಕಿನ ಕರಿತಾ ಇರೋದು. ಬಾ ಮಗ ಕುಕ್ಕಿ ಬಾ, ಕುಕ್ಕಿ ಬಾ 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 ಕುಕ್ಕಿ ಬಾ ಬಾ ಅಂತ ಕರಿತಿದ್ದೆ. ಬಾ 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 ಕುಕ್ಕಿ ಬಂದ್ಲು, ಕುಕ್ಕಿ ಬಂದ್ಲು. ಅವಳಿಗೆ ಎಷ್ಟು ಖುಷಿ ನೋಡಿ ಕುಕ್ಕಿ ಬಂದ್ರೆ. ಅಯ್ಯೋ ಕುಕ್ಕಿ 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 ಬಾ ಮಗ.
ಮುಂಚೆ ಟ್ವೆಂಟಿ ಫೋರ್ ಅವರ್ಸ್ ಇದೇ ರೂಮಲ್ಲೇ ಇರ್ತಿದ್ಲು. ಬಟ್ ಇವಾಗ ಮಗು ಬಂದಮೇಲೆ ಜ ಮಗು ಜಾಸ್ತಿ ರೂಮಲ್ಲಿ ಇರುತ್ತಲ್ಲ, ಹಾಗಾಗಿ ಅವಳು ಸ್ವಲ್ಪ ಕಡಿಮೆ ಹೊರಗೆ ಇರ್ತಾಳೆ, ಒಳಗಿರೋದು ಕಮ್ಮಿ. ಸೊ ಆವಾಗ ಆವಾಗ ಬರ್ತಾಳೆ ಇಲ್ಲಿ. ಬಾ ಕುಕ್ಕಿ ಬಾ, ಬಾ ಮಗ ಕುಕ್ಕಿ ಬಾ ಬಾ ಜಾಣೆ.
ಜಾಣೆ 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 ನನ್ನ ಮಗಳು, ಜಾಣೆ ಕುಕ್ಕಿ. ಊಟ ಮಾಡ್ತೀಯ ಮಗ? ಇಲ್ಲಿ ನೋಡಿ ಕಾ
ನನ್ನ ಮಗಳಿಗೆ ಕುಕ್ಕಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಎಷ್ಟು ಇಷ್ಟ ಅಂದರೆ ಅವಳೇನಾದರೂ ಅಳ್ತಾ ಇದ್ದರೆ ಅಷ್ಟು ಬೇಗ ನಕ್ಬಿಡ್ತಾಳೆ ಕುಕ್ಕಿಯನ್ನು ನೋಡಿದರೆ. ಹಾಗೆಯೇ ಆಟ ಆಡ್ತಾ ಆಟ ಆಡ್ತಾ ನಿದ್ರೆ ಬಂದುಬಿಡ್ತು ಅವಳಿಗೆ. ಸೊ ಮಲಗಿಸಿದ್ದೀನಿ ತೊಟ್ಲಲ್ಲಿ. ಮುಂಚೆ ನನ್ನ ಮಗಳು ತೊಟ್ಟಲ್ಲಿ ಅಷ್ಟು ಮಲಗ್ತಿರಲಿಲ್ಲ, ಒಂದು ಅರ್ಧ ತಾಸು ಮಲಗ್ತಿದ್ಲು ಅಷ್ಟೇ. ಬಟ್ ಇವಾಗ ತುಂಬ ಚೆನ್ನಾಗಿ ಮಲಗ್ತಾಳೆ. ಸ್ವಲ್ಪ ದೊಡ್ಡವಳಾದಮೇಲೆ ಒಂದು ಎರಡರಿಂದ ಮೂರು ತಾಸು ಮಲಗ್ತಾಳೆ ಅವಳು ತೊಟ್ಲಲ್ಲಿ. ಹಾಗಾಗಿ ನಾನು ಇವಾಗ ಅವಳಿಗೆ ತೊಟ್ಲಲ್ಲೇ ಹಾಕ್ತಾಯಿದ್ದೀನಿ. ಇವಾಗ ನನ್ನ ಮಗಳು ತುಂಬ ಚೆನ್ನಾಗಿ ಮಲ್ಕೊಂಡ್ಳು. ಟೂ ಅವರ್ ಆಗುತ್ತೆ, ಇಲ್ಲಾಂದರೆ ತ್ರೀ ಅವರ್ ಆಗುತ್ತೆ ಎದ್ದೇಳೋಕ್ಕೆ. ಸೊ ಕೆಲವೊಂದು ಸಲ ಹೇಳೋಕ್ಕಾಗಲ್ಲ, ಹಾಫ್ ಆ್ಯನ್ ಅವರಿಗೂ ಎದ್ದೇಳ್ಬೋದು. ಬಟ್ ಯೂಶ್ವಲಾಗಿ ಇವಾಗ ಸ್ವಲ್ಪ ಜಾಸ್ತಿಯಾಗಿ ಮಲ್ಕೊಳ್ತಾ ಇದ್ದಾಳೆ, ಅಂದರೆ ಟೂ ತ್ರೀ ಅವರ್ಸ್ ಮಲ್ಕೊಳ್ತಾ ಇದ್ದಾಳೆ. ನಾನು ಇವಾಗ ನನ್ನ ಕೆಲಸವನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನುಗ್ಗೆ ಸೊಪ್ಪನ್ನು ಬಿಡಿಸ್ಕೊಂಡು ಇವಾಗ ಪಲ್ಯಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಲು ಜಾಸ್ತಿ ಬರುವಂತಹ ಸೊಪ್ಪುಗಳನ್ನು ನಾನು ಜಾಸ್ತಿಯಾಗಿ ತೊಗೋತೀನಿ. ನುಗ್ಗೆ ಸೊಪ್ಪಂತೂ ತುಂಬ ಒಳ್ಳೆಯದು ಅಲ್ವಾ ಫೀಡಿಂಗ್ ಮದರ್ಗೆ. ಹಾಗಾಗಿ ಸ್ವಲ್ಪ ಜಾಸ್ತಿಯಾಗಿ ನುಗ್ಗೆ ಸೊಪ್ಪನ್ನು ಬಳಸ್ತೀನಿ. ಇಲ್ಲಾಂದರೆ ಮೆಂತ್ಯ ಸೊಪ್ಪು ಮತ್ತು ಸಬ್ಬಸಿಗೆಲ್ಲ ಸ್ವಲ್ಪ ಜಾಸ್ತಿಯಾಗಿ ಬಳಸ್ತೀನಿ ನಾನು ಇವಾಗ. ಮುಂಚೆ ಎಲ್ಲ ಹೇಗಂದರೆ ಅಡುಗೆ ಮಾಡುವಾಗ ಎಷ್ಟು ಸೌಂಡ್ ಇದ್ದರೂ ನಡೀತಾ ಇತ್ತು. ಬಟ್ ಇವಾಗ ಹಾಗಲ್ಲ, ಸ್ವಲ್ಪ ಸೌಂಡಾದರೂ ಕೂಡ ಕೆಲವೊಂದು ಸಲ ಮಕ್ಕಳು ಎದ್ದು ಬಿಡ್ತಾರೆ. ಮತ್ತು ಮಿಕ್ಸಿ ಸೌಂಡ್ ಮಾಡೋ ಹಾಗೆ ಇಲ್ಲ. ನಾನೇನಾದರೂ ಮಿಕ್ಸಿಗೆ ಹಾಕೋದಿದ್ದರೆ ಬೆಳಿಗ್ಗೆನೇ ಹಾಕ್ಕೊಂಡು ಬಿಟ್ಟಿರ್ತೀನಿ, ಅಂದರೆ ಅವಳು ಮಲಗೋಕ್ಕಿಂತ ಮುಂಚೆಯೇ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಮಿಕ್ಸಿಗೆ ಹಾಕಿದರೆ, ಮತ್ತೆ ಅವಳು ಎದ್ದು ಬಿಡ್ತಾಳೆ, ಮತ್ತೆ ಮಲಗಿಸ್ಬೇಕಂದ್ರೆ ಹರಸಾಹಸ ಮಾಡಬೇಕಾಗತ್ತೆ. ನನಗೆ ಇವಾಗ ಅನಿಸುತ್ತೆ ನಿಜವಾಗ್ಲೂ ನಮ್ಮ ಅಮ್ಮನ ಬಗ್ಗೆ ಹೆಮ್ಮೆ ಅನಿಸುತ್ತೆ. ಯಾಕಂದರೆ ನಾಲ್ಕು ನಾಲ್ಕು ಮಕ್ಕಳನ್ನು ಯಾರ ಜೊತೆನೂ ಕೊಡ್ತೀನಿ, ಅವರೇ ಒಬ್ಬರೇ ಹಿಡ್ಕೊಂಡು ಹೇಗೆ ಸಾಕಿದ್ರೇನೋ ಅಪ್ಪ ಅಂತ ಅಂದ್ಬಿಟ್ಟು. ನಮಗೆ ಇವಾಗ ಒಂದು ಮಗುವನ್ನು ನೋಡ್ಕೊಳ್ಳೋಕ್ಕೆ ನಿಜವಾಗ್ಲೂ ಎಷ್ಟು ಕಷ್ಟ ಅನಿಸುತ್ತೆ. ಬಟ್ ಅವರು ಆವಾಗಿನ ಕಾಲದಲ್ಲಿ ಏನೂ ಇಲ್ದೇ ಹೇಗೆ ನೋಡಿಕೊಂಡ್ರು ಅಲ್ವಾ, ನಿಜವಾಗ್ಲೂ ಗ್ರೇಟ್ ಅನಿಸುತ್ತೆ. ಸೊ ಕರ್ಬೂಜ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಧ್ಯಾಹ್ನ ಅವಳಿಗೆ ಇವತ್ತು ಲಂಚಿಗೆ ಕರ್ಬೂಜ ಕೊಡೋಣ ಅಂತ ಅಂದ್ಬಿಟ್ಟು ಡೈಲಿ ಒಂದೊಂದು ಫ್ರೂಟ್ಸನ್ನು ಕೊಡ್ತೀನಿ. ಒಂದಿನ ಆ್ಯಪಲನ್ನು ಕೊಡ್ತೀನಿ, ಚಿಕ್ಕು ಕೊಡ್ತೀನಿ. ಇವತ್ತು ನಾನು ಕರ್ಬೂಜ ಕೊಡ್ತಾಯಿದ್ದೀನಿ. ಹಬೆಯಲ್ಲಿ ಬೇಯಿಸ್ಕೊಟ್ರೆ ಮಕ್ಕಳಿಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಹಬೆಯಲ್ಲಿ ಬೇಯಿಸಿಡ್ತೀನಿ, ಎದ್ಮೇಲೆ ಅವಳಿಗೆ ಸ್ಮ್ಯಾಶ್ ಮಾಡಿ ಕೊಡ್ತೀನಿ. ಸೊ ನಮಗೂ ಕೂಡ ಇವಾಗ ನಾನು ಜ್ಯೂಸನ್ನು ಮಾಡ್ತಾಯಿದ್ದೀನಿ. ನಾನು ಸಕ್ಕರೆಯನ್ನು ಯೂಸ್ ಮಾಡಲ್ಲ, ಇಲ್ಲಿ ಜೋನಿ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಮಿಕ್ಸಿ ಮಾಡಿ ಇದನ್ನು ಇವಾಗ ಕುಡಿಯೋದು.
ಕರ್ಬೂಜ ಇವಾಗ ಚೆನ್ನಾಗಿ ಬೆಂದಿದೆ. ಸ್ಟವನ್ನು ಆಫ್ ಮಾಡಿ ಇಟ್ಟಿರ್ತೀನಿ. ಇದು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಸಾಕು. ಏಕೆಂದರೆ ಫ್ರೂಟ್ಸ್ಗಳು ಜಾಸ್ತಿ ಟೈಮ್ ತೊಗೊಳ್ಳಲ್ಲ ಅಲ್ವಾ ಬೇಯೋಕ್ಕೆ. ಹಾಗಾಗಿ ಇಲ್ಲಿ ಇದು ಹೀರೆಕಾಯಿ ಮತ್ತು ಬದನೆಕಾಯಿ ಹಾಕಿ ಮಾಡಿದ್ದು ಬೋಂಡ ತುಂಬ ಚೆನ್ನಾಗಿರುತ್ತೆ. ಒಳಗೆಲ್ಲ ಮಸಾಲೆ ಹಾಕಿರ್ತಾರೆ, ಖಾರ ಖಾರವಾಗಿರುತ್ತೆ ಊಟಕ್ಕೆ. ಹಾಗೆಯೇ ನಿನ್ನೆ ಕೊನೆಯ ಸೋಮವಾರ ಇತ್ತಲ್ವ ಕಾರ್ತಿಕ ಮಾಸದ್ದು, ನನಗೆ ಹೋಗೋಕ್ಕಾಗಿರಲಿಲ್ಲ ಒಂದು ಸೋಮವಾರನೂ ಕೂಡ ದೀಪ ಹಚ್ಚೋಕ್ಕೆ. ಹಾಗಾಗಿ ನನ್ನ ಮಗಳನ್ನು ನಿನ್ನೆ ಮಾರಿಕಾಂಬ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ದೀಪಗಳನ್ನು ಹಚ್ಚಿ ಬಂದಿದ್ದು. ಮಾರಿಕಾಂಬ ದೇವಸ್ಥಾನದಲ್ಲಿ ದೀಪವನ್ನು ಹಚ್ತಾ ಇರೋದು ನನ್ನ ಮಗಳ ಜೊತೆ ನಾನು ಫಸ್ಟ್ ಟೈಮ್. ದೀಪಾವಳಿ ಹಬ್ಬಕ್ಕೆ ಅಮ್ಮ ಮನೆಯಲ್ಲಿ ದೀಪಗಳನ್ನು ಹಚ್ಚಿದ್ದೆ ನನ್ನ ಮಗಳ ಜೊತೆ, ಬಟ್ ಇಲ್ಲಿ ಮಾರಿಕಾಂಬ ದೇವಸ್ಥಾನದಲ್ಲಿ ಫಸ್ಟ್ ಟೈಮ್. ಅಲ್ಲೆಲ್ಲ ಚಿಕ್ಕ ಮಕ್ಕಳೆಲ್ಲ ಬಂದಿದ್ದರು ಸ್ಕೂಲಿಂದ, ಹಾಗಾಗಿ ನನ್ನ ಮಗಳು ಆ ಕಡೆನೇ ನೋಡ್ತಾ ಇದ್ದಾಳೆ ಎಲ್ಲ ಮಕ್ಕಳನ್ನು. ನಾವು ದೀಪಗಳನ್ನು ಬೆಳಗಿಸಿದಾಗ ನಮ್ಮ ಮನಸ್ಸಲ್ಲಿ ಎಷ್ಟು ಪಾಸಿಟಿವಿಟಿ ಫೀಲ್ ಆಗುತ್ತಲ್ವ, ಹಾಗೆಯೇ ದೀಪಗಳನ್ನು ನೋಡಿದಾಗ ಅಷ್ಟೇ ಖುಷಿಯಾಗುತ್ತೆ. ಇಲ್ಲಿ ತುಂಬ ಚೆನ್ನಾಗಿ ದೀಪಗಳನ್ನು ಹಚ್ಚಿದ್ರು ದೇವಸ್ಥಾನದಲ್ಲಿ. ಆಮೇಲೆ ನಾವು ದೇವಸ್ಥಾನದಲ್ಲಿ ಒಂದೆರಡು ಫೋಟೋಸನ್ನು ತೊಗೊಂಡ್ವಿ. ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಪಲ್ಲಕ್ಕಿಯನ್ನು ಸುತ್ತಿರುಗಿಸ್ತಾ ಇದ್ರು.
ಎಲ್ಲೂ ಚೆನ್ನಾಗಿ ಬರ್ತಾ ಇದೆ, ಎರಡು ಎಂತ ಬರ್ತಾ ಇದೆ ಮಸ್ತಾಗಿ. ಹಿಡ್ಕೊ ಒಂಚೂರು ಆಗ್ತಿಲ್ಲ.
ಇಲ್ಲಿ ತಾಯಿ ಮಾರಿಕಾಂಬೆಯ ಮುಖ ಸ್ವಲ್ಪ ಕಾಣಿಸ್ತಾ ಇದೆ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.